ಯಾವಾಗಲೂ ಕಾಯಿಲೆ ಅಂತ ಹೋಗಿ.
ಹ್ಞೂ ನಮಸ್ಕಾರಮ್ಮ.
ನಮಸ್ತೆ ಸರ್.
ಯಾವ ಊರು ರೀ?
ಸರ್, ಶಿರಾ ಸರ್.
ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಏನು ತೊಂದರೆಗೆ ಅಂತ ಬಂದಿದ್ರಮ್ಮ?
ಹಾಂ ಸರ್. ಸರ್, ನನಗೆ ಓವರ್ ಗ್ಯಾಸ್ಟ್ರಿಕ್ಕು, ಲೂಸ್ ಮೋಷನ್ನು.
ದಿನಕ್ಕೆ ಎಷ್ಟು ಟೈಮ್ ಮೋಷನ್ ಆಗೋದು?
ಮೂರ್ನಾಲ್ಕು ಸಲ ಆಗತ್ತೆ ಸರ್, ಬರೀ ನೀರು ನೀರು ಥರ ಮೋಷನ್ ಆಗುತ್ತೆ.
ಎಷ್ಟು ವರ್ಷಗಳಿಂದ ಪ್ರಾಬ್ಲಮ್ ಇತ್ತಮ್ಮ?
ಎಂಟು ವರ್ಷದಿಂದ ಇತ್ತು ಸರ್.
ಎಲ್ಲ ಕಡೆ ತೋರಿಸಿ ಆಯಿತಾ?
ಹಾಂ ಸರ್, ಎಲ್ಲ ಕಡೆ
ಎಷ್ಟು ಹಾಸ್ಪಿಟ್ಲ್ ಆಗಿರ್ಬೋದಮ್ಮ?
ಎಲ್ಲ ಹಾಸ್ಪಿಟ್ಲು ಆಗಿದೆ ಸರ್ ಆಲ್ಮೋಸ್ಟ್ ಅಲ್ಲಿ.
ಎಲ್ಲಿ ತನಕ ಹೋಗಿ ಬಂದಿದ್ದೀರಿ ಅದನ್ನ ಹೇಳ್ರಿ ಸಾಕು.
ಅಹಮದಾಬಾದ್, ಔಟ್ ಆಫ್ ಸ್ಟೇಟ್.
ಅಹಮದಾಬಾದ್ ತನಕನೂ ಹೋಗಿ ಬಂದಿದ್ದೀರಿ.
ಹಾಂ ಸರ್, ಅಲ್ಲಿ ಆಪ್ರೇಷನ್ನು ಆಗಿದೆ ನನಗೆ.
ಆಪ್ರೇಷನ್ನು ಆಗಿದೆಯಾ?
ಹಾಂ ಸರ್, ಲ್ಯಾಪ್ರೋಸ್ಕೋಪ್ ಲ್ಯಾಪ್ರೋಸ್ಕೋಪಿ ಆಪ್ರೇಷನ್ ಆಗಿದೆ.
ಏನು ಆಪ್ರೇಷನ್? ಲ್ಯಾಪ್ರೋಸ್ಕೋಪಿ. ಹಾಂ
ಆಗಿ ಈಗ ಸಿಕ್ಸ್ ಮಂತ್ಸ್ ಆಗಿದ್ದು, ಆದರೂ ನನಗೆ ಕಡಿಮೆ ಆಗ್ತಾ ಇರಲಿಲ್ಲ.
ಹಾಂ
ಅದಕ್ಕೆ ಸರ್ ನಿಮ್ಮ ಭೇಟಿ ಆಗೋಣ ಅಂತ ಬಂದು ಟ್ರೀಟ್ಮೆಂಟ್ ತೊಗೊಂಡು ಹೋಗಿದ್ದೀನಿ ಸರ್.
ಈಗ ಬಂದೋಗಿ ಒಂದು ತಿಂಗಳಾಯ್ತಲ್ಲ?
ಹಾಂ ಸರ್, ಒಂದು ತಿಂಗಳಾಯಿತು, ಕಡಿಮೆ ಆಗ್ತಾ ಇದೆ ನನಗೆ.
ಹಾಂ ಈಗ ಕಡಿಮೆ ಆಗಿದೆಯಾ?
ಹಾಂ ಸರ್.
ಊಟ ಚೆನ್ನಾಗಿ ಸೇರ್ತಾ ಇದೆಯಾ?
ಹಾಂ, ಊಟ ಚೆನ್ನಾಗಿ ಸೇರ್ತಾ ಇದೆ.
ಇಂಪ್ರೂವ್ಮೆಂಟ್ ಇದೆಯಾ?
ಹಾಂ ಸರ್, ಇಂಪ್ರೂವ್ಮೆಂಟ್.
ಗ್ಯಾಸ್ಟ್ರಿಕ್ ಏನಿಲ್ಲ?
ಗ್ಯಾಸ್ಟ್ರಿಕ್ ಅಷ್ಟೊಂದೇನಿಲ್ಲ ಸರ್. ಈಗ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ, ಮುಖ ಎಲ್ಲ ಸ್ವಲ್ಪ ಚೆನ್ನಾಗಿ ಹೊಳಪೆಲ್ಲ ಬಂದಿದೆ, ಹಾಂ, ದಪ್ಪ ಆಗ್ತಾ ಇದೆಯಾ.
ದಪ್ಪ ಆಗಿದ್ದೀರಿ, ರಕ್ತ ಇಂಪ್ರೂವ್ಮೆಂಟ್ ಆಗಿದೆ, ಅವು ತಿಂದಿದ್ದು ಸೇರ್ತಾ ಇದೆ, ಮೈಗೆ ಅಂಟ್ತಾ ಇದೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಹಾಗಾಗಿ ನಿಮ್ಮ ಫ್ರೆಂಡಿಗೂ ತೋರಿಸ್ಲಿಕ್ಕೆ ಕರ್ಕೊಂಬಂದ್ರಿ, ಕರೆಕ್ಟ್ ತಾನೆ?
ಹೌದು ಸರ್. ಹೌದು ಸರ್.
ನಿಜ ಹೇಳ್ತಿದ್ದೀರಾ?
ಹಾಂ ಸರ್.
ಡಾಕ್ಟರ್ ಲಂಚ ಕೊಟ್ಟು ಈ ಥರ ಹೇಳಿ ಅಂತ ಹೇಳಿಸ್ತಾ ಇದ್ದಾರಾ?
ಇಲ್ಲ ಸರ್, ಇಲ್ಲ ಸರ್. ನಾವು ವಿದ್ಯಾವಂತರೇನಲ್ಲ ಸರ್, ನಾವು ಕೆಲಸ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಎಲ್ಲ ನೋಡಿ ತಿಳ್ಕೊಂಡು ಬಂದಿದ್ದೀವಿ ಸರ್ ಟ್ರೀಟ್ಮೆಂಟ್ಗೋಸ್ಕರ.
ಒಟ್ಟು ನಿಮ್ಮ ವಿಷಯದಲ್ಲಂತೂ ನಿಮಗಂತೂ ಇಂಪ್ರೂವ್ಮೆಂಟ್ ಆಗಿದೆ.
ಆಗಿದೆ ಸರ್, ಆಗಿದೆ.
ಹಂಗಾಗಿ ನಿಮ್ಮ ಫ್ರೆಂಡಿಗೆ ಕರ್ಕೊಂಬಂದ್ರಿ.
ಹಾಂ ಸರ್, ನನ್ನ ಫ್ರೆಂಡ್ ಅದೇ ಇಬ್ಬರು ಪ್ರಾಬ್ಲಮ್ ಒಂದೇ ಇತ್ತು ಸರ್.
ಫ್ರೆಂಡಿಗೂ ಕೂಡ ಅದೇ ಥರ ಪ್ರಾಬ್ಲಮ್.
ನಾವು ಭಾಳ ಹಾಸ್ಪಿಟ್ಲಿಗೆಲ್ಲ ಓಡಾಡಿದ್ವಿ, ತುಂಬ ಓಡಾಡಿದ್ವಿ.
ಹ್ಞೂ
ಮನೇಲೂ ಎಲ್ಲ ಬೈಸ್ಕೊಂಡಿದ್ವಿ, ಹೇಳ್ದೆ ಕೇಳದೆ ಹೋಗ್ತಿದ್ವಿ ಔಟ್ ಆಫ್ ಸ್ಟೇಟಿಗೆ ಟ್ರೀಟ್ಮೆಂಟ್ಗೋಸ್ಕರ.
ಹ್ಞೂ ಹ್ಞೂ
ಆದರೂ ಬೈಸ್ಕೊತಿದ್ವಿ. ಆಮೇಲೆ ಕೊನೆಗೆ ಇಲ್ಲಿಗೆ ಬಂದ್ವಿ, ಲಾಸ್ಟ್ ಇಲ್ಲಿಗೆ ಬಂದು ಟ್ರೀಟ್ಮೆಂಟ್ ತೊಗೊತಾ ಇದ್ದೀವಿ.
ಖುಷಿ ಇದೆಯಮ್ಮ?
ಖುಷಿ ಇದೆ ಸರ್, ಚೆನ್ನಾಗಿ ಡ್ಯೂಟಿ ಮಾಡ್ತಾ ಇದ್ದೀವಿ. ಕಂಟಿನ್ಯೂಸ್ ಆಗಿ ಇಪ್ಪತ್ತೆರಡು ದಿವಸ, ಇಪ್ಪತ್ತ್ಮೂರು ದಿವಸ ಡ್ಯೂಟಿ ಮಾಡ್ತಾ ಇದ್ದೀವಿ.
ಓಕೆ. ಮುಂಚೆ ಡ್ಯೂಟಿ ಹೋಗ್ಲಿಕ್ಕೆ ಕಷ್ಟ ಆಗ್ತಿತ್ತು.
ಚೆನ್ನಾಗಿ ಮಾಡ್ತಾ ಇದ್ದೀವಿ. ಕಷ್ಟ ಆಗ್ತಿತ್ತು ಸರ್.
ಓಕೆ ಅಮ್ಮ, ಕರೆಕ್ಟಾ ಮೇಡಮ್?
Yes sir.
ನಿಮ್ಮ ಫ್ರೆಂಡ್ ಅಲ್ವಾ ಇವರು?
ಹಾಂ, ನನ್ನ ಫ್ರೆಂಡು ಸರ್.
ಚೇಂಜಸ್ ಇದೆಯಲ್ಲ?
ಚೇಂಜಸ್ ಇದೆ ಸರ್, ಮುಖ ಚೆನ್ನಾಗಾಗಿದೆ. ನಾನು ಬಸ್ ಇಳಿತಿದ್ದಂಗೆ ಹೇಳಿದೆ, ಮುಖ ಚೆನ್ನಾಗಾಗಿದೆ ನಿಮ್ಮದು.
ಚೆನ್ನಾಗಿದೆ, ಚೆನ್ನಾಗಿದ್ದೀರಾ. ಹಂಗಾಗಿ ನಿಮಗೆ ತೋರಿಸ್ಲಿಕ್ಕೆ ಕರ್ಕೊಂಬಂದರು,
ಹಾಂ ಸರ್.
ಹ್ಞೂ, Yes sir.
ಕರೆಕ್ಟು? Okay ಅಮ್ಮ.
ಹಿಂದಿನ ವಾರನೇ ಬರಬೇಕಿತ್ತು ಸರ್, ನಮ್ಮ ಫ್ರೆಂಡಿಗೆ ರಜೆ ಕೊಡಲಿಲ್ಲ ಡಿಪೋದಲ್ಲಿ ಅಂತ ಬರಲಿಲ್ಲ.
ಹಾಂ, ಒಳ್ಳೆಯದಮ್ಮ. ಓಕೆಮ್ಮ, thank you, good luck ಅಮ್ಮ.
ಆಯ್ತು sir, thank you sir.